ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆಸ್ತಾ ಇರುವಂತಹ ಅಪಪ್ರಚಾರದ ಬಗ್ಗೆಯೂ ಕೂಡ ಭಾರಿ ಸದ್ದಾಗ್ತಾ ಇದೆ, ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಈ ರೀತಿಯ ಬೆಳವಣಿಗೆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಆ ನಿಗೂಢ ವ್ಯಕ್ತಿ ಭೀಮಾ ಅಂತ ಏನ ಇವರೆಲ್ಲ ಕರೀತಾ ಇದ್ದಾರೆ, ಆ ವ್ಯಕ್ತಿ ಈಗ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರೋದು. ರಿಯಲ್ ಪ್ರಕರಣವನ್ನ ರೀಲ್ಸ್ ರೂಪದಲ್ಲಿ ತೋರಿಸಿದ್ದಾರೆ ಮಕ್ಕಳು. ದಿನದಿಂದ ದಿನಕ್ಕೆ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಈ ಪ್ರಕರಣ ಅನ್ನುವಂತ ಪ್ರಶ್ನೆ. ನಿಗೂಢ ವ್ಯಕ್ತಿಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಇರೋದು. ಪೊಲೀಸರ ತನಿಖೆ ಮಾದರಿಯಲ್ಲಿ ರೀಲ್ಸ್ ಮಾಡಿ ಮಕ್ಕಳು ಹರಿಬಿಟ್ಟಿದ್ದಾರೆ. ಅಂದ್ರೆ ಮಾಸ್ಕ್ ಮ್ಯಾನ್ ತರ ಒಬ್ಬ ಮಗು ಬರೋದು, ಆತ ಜಾಗ ತೋರಿಸೋದು, ಅಲ್ಲಿ ಅಗಿಯೋದು, ಈ ರೀತಿ ಮಕ್ಕಳೇ ರೀಲ್ಸ್ ಮಾಡಿದ್ದಾರೆ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಒಂದ್ ಕಡೆ ರಿಯಲ್ ಮತ್ತೊಂದ್ ಕಡೆ ರೀಲ್. ಈ ಕಡೆ ಆ ಮುಸುಕುಧಾರಿ ವ್ಯಕ್ತಿ ಆ ಕಾಡಲ್ಲೆಲ್ಲ ಅಲೆದು ತಾನು ತೋರಿಸಿದಂತಹ ಜಾಗ ಅಲ್ಲಿ ಕರ್ಕೊಂಡು ಹೋಗೋದು, ಅಲ್ಲಿ ಇವರೆಲ್ಲ SIT ತಂಡದವರು ಇಟಾಚಿಗಳನ್ನ ತಂದು ಅಗಿಯೋದು. ಇಲ್ಲಿ ಈ ಕಡೆ ಮಕ್ಕಳ ರೀಲ್ಸ್ ಅನ್ನು ಕೂಡ ತಾವು ನೋಡ್ತಾ ಇದ್ದೀರಿ ನೋಡಿ. ಮಕ್ಕಳ ರೀಲ್ಸ್ ಯಾವ ರೀತಿ ಇದೆ ಅಂತಂದ್ರೆ, ಒಬ್ಬ ಮುಸುಕುಧಾರಿ ಆತ ಪ್ಲಾಸ್ಟಿಕ್ ಕವರ್ ಅನ್ನ ತನ್ನ ಮುಖಕ್ಕೆ ಹಾಕೊಂಡಿರೋದು, ಆತನ ಹಿಂದೆ SIT ಅಧಿಕಾರಿಗಳ ರೀತಿಯಲ್ಲಿ ಬೇರೆ ಮಕ್ಕಳು. ಕೈಯಲ್ಲಿ ನೋಡಿ ಗನ್ ಯಾವ ರೀತಿ ಇದೆ ಆ ಮಕ್ಕಳ ಕೈಯಲ್ಲಿ. ಏನ್ ಸೆಕ್ಯೂರಿಟಿ, ಏನ್ ಕತೆ. ಆ ಮಾಸ್ಕ್ ಮ್ಯಾನ್ ಮಾಸ್ಕ್ ಅದ್ಭುತ. ಡಾಗ್ ಸ್ಕ್ವಾಡ್ ಬೇರೆ ಇದೆ ಇಲ್ಲಿ. ಶ್ವಾನದಳವನ್ನು ಕರ್ಕೊಂಡ್ ಬಂದಿದ್ದಾರೆ ಮಕ್ಕಳು. ಜಾಗ ಕರ್ಕೊಂಡು ಹೋಗೋದು, ಆತ ಜಾಗ ಗುರುತಿಸೋದು, ಇವರೆಲ್ಲ ಅಗಿಯೋದು. ಆ ಮುಸುಕುದಾರಿಗೂ ಆ ಮಟ್ಟಿಗೆ ಸೆಕ್ಯೂರಿಟಿ ಸಿಕ್ತೋ ಇಲ್ಲೋ, ಈ ಮಕ್ಕಳು ಆ ಮುಸುಕುದಾರಿಗೆ ಅಂತ ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ ನೋಡಿ. ಅಂದ್ರೆ ನೀವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಮಕ್ಕಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಿದೆ ಒಂದು, ಆಮೇಲೆ ಈ ಕೇಸ್ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಅನ್ನುವಂಥದ್ದು ಮತ್ತೊಂದು. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆಸ್ತಾ ಇರುವಂತಹ ಅಪಪ್ರಚಾರದ ಬಗ್ಗೆಯೂ ಕೂಡ ಭಾರಿ ಸದ್ದಾಗ್ತಾ ಇದೆ, ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಈ ರೀತಿಯ ಬೆಳವಣಿಗೆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಆ ನಿಗೂಢ ವ್ಯಕ್ತಿ ಭೀಮಾ ಅಂತ ಏನ ಇವರೆಲ್ಲ ಕರೀತಾ ಇದ್ದಾರೆ, ಆ ವ್ಯಕ್ತಿ ಈಗ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರೋದು.
ರಿಯಲ್ ಪ್ರಕರಣವನ್ನ ರೀಲ್ಸ್ ರೂಪದಲ್ಲಿ ತೋರಿಸಿದ್ದಾರೆ ಮಕ್ಕಳು. ದಿನದಿಂದ ದಿನಕ್ಕೆ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಈ ಪ್ರಕರಣ ಅನ್ನುವಂತ ಪ್ರಶ್ನೆ. ನಿಗೂಢ ವ್ಯಕ್ತಿಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಇರೋದು. ಪೊಲೀಸರ ತನಿಖೆ ಮಾದರಿಯಲ್ಲಿ ರೀಲ್ಸ್ ಮಾಡಿ ಮಕ್ಕಳು ಹರಿಬಿಟ್ಟಿದ್ದಾರೆ. ಅಂದ್ರೆ ಮಾಸ್ಕ್ ಮ್ಯಾನ್ ತರ ಒಬ್ಬ ಮಗು ಬರೋದು, ಆತ ಜಾಗ ತೋರಿಸೋದು, ಅಲ್ಲಿ ಅಗಿಯೋದು, ಈ ರೀತಿ ಮಕ್ಕಳೇ ರೀಲ್ಸ್ ಮಾಡಿದ್ದಾರೆ. ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಒಂದ್ ಕಡೆ ರಿಯಲ್ ಮತ್ತೊಂದ್ ಕಡೆ ರೀಲ್. ಈ ಕಡೆ ಆ ಮುಸುಕುಧಾರಿ ವ್ಯಕ್ತಿ ಆ ಕಾಡಲ್ಲೆಲ್ಲ ಅಲೆದು ತಾನು ತೋರಿಸಿದಂತಹ ಜಾಗ ಅಲ್ಲಿ ಕರ್ಕೊಂಡು ಹೋಗೋದು, ಅಲ್ಲಿ ಇವರೆಲ್ಲ SIT ತಂಡದವರು ಹಿಟಾಚಿಗಳನ್ನ ತಂದು ಅಗಿಯೋದು. ಇಲ್ಲಿ ಈ ಕಡೆ ಮಕ್ಕಳ ರೀಲ್ಸ್ ಅನ್ನು ಕೂಡ ತಾವು ನೋಡ್ತಾ ಇದ್ದೀರಿ ನೋಡಿ. ಮಕ್ಕಳ ರೀಲ್ಸ್ ಯಾವ ರೀತಿ ಇದೆ ಅಂತಂದ್ರೆ, ಒಬ್ಬ ಮುಸುಕುಧಾರಿ ಆತ ಪ್ಲಾಸ್ಟಿಕ್ ಕವರ್ ಅನ್ನ ತನ್ನ ಮುಖಕ್ಕೆ ಹಾಕೊಂಡಿರೋದು, ಆತನ ಹಿಂದೆ SIT ಅಧಿಕಾರಿಗಳ ರೀತಿಯಲ್ಲಿ ಬೇರೆ ಮಕ್ಕಳು. ಕೈಯಲ್ಲಿ ನೋಡಿ ಗನ್ನು ಯಾವ ರೀತಿ ಇದೆ ಆ ಮಕ್ಕಳ ಕೈಯಲ್ಲಿ. ಏನ್ ಸೆಕ್ಯೂರಿಟಿ, ಏನ್ ಕತೆ. ಆ ಮಾಸ್ಕ್ ಮ್ಯಾನ್ ಮಾಸ್ಕ್ ಅದ್ಭುತ. ಡಾಗ್ ಸ್ಕ್ವಾಡ್ ಬೇರೆ ಇದೆ ಇಲ್ಲಿ. ಶ್ವಾನದಳವನ್ನು ಕರ್ಕೊಂಡ್ ಬಂದಿದ್ದಾರೆ ಮಕ್ಕಳು. ಜಾಗ ಕರ್ಕೊಂಡು ಹೋಗೋದು, ಆತ ಜಾಗ ಗುರುತಿಸೋದು, ಇವರೆಲ್ಲ ಅಗಿಯೋದು. ಆ ಮುಸುಕುದಾರಿಗೂ ಆ ಮಟ್ಟಿಗೆ ಸೆಕ್ಯೂರಿಟಿ ಸಿಕ್ತೋ ಇಲ್ಲೋ, ಈ ಮಕ್ಕಳು ಆ ಮುಸುಕುದಾರಿಗೆ ಅಂತ ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ ನೋಡಿ. ಅಂದ್ರೆ ನೀವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಮಕ್ಕಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಿದೆ ಒಂದು, ಆಮೇಲೆ ಈ ಕೇಸ್ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಅನ್ನುವಂಥದ್ದು ಮತ್ತೊಂದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆಸ್ತಾ ಇರುವಂತಹ ಅಪಪ್ರಚಾರದ ಬಗ್ಗೆಯೂ ಕೂಡ ಭಾರಿ ಸದ್ದಾಗ್ತಾ ಇದೆ, ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಈ ರೀತಿಯ ಬೆಳವಣಿಗೆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಆ ನಿಗೂಢ ವ್ಯಕ್ತಿ ಭೀಮಾ ಅಂತ ಏನ ಇವರೆಲ್ಲ ಕರೀತಾ ಇದ್ದಾರೆ, ಆ ವ್ಯಕ್ತಿ ಈಗ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರಿರೋದು. ರಿಯಲ್ ಪ್ರಕರಣವನ್ನ ರೀಲ್ಸ್ ರೂಪದಲ್ಲಿ ತೋರಿಸಿದ್ದಾರೆ ಮಕ್ಕಳು. ದಿನದಿಂದ ದಿನಕ್ಕೆ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಈ ಪ್ರಕರಣ ಅನ್ನುವಂತ ಪ್ರಶ್ನೆ. ನಿಗೂಢ ವ್ಯಕ್ತಿಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಇರೋದು. ಪೊಲೀಸರ ತನಿಖೆ ಮಾದರಿಯಲ್ಲಿ ರೀಲ್ಸ್ ಮಾಡಿ ಮಕ್ಕಳು ಹರಿಬಿಟ್ಟಿದ್ದಾರೆ. ಅಂದ್ರೆ ಮಾಸ್ಕ್ ಮ್ಯಾನ್ ತರ ಒಬ್ಬ ಮಗು ಬರೋದು, ಆತ ಜಾಗ ತೋರಿಸೋದು, ಅಲ್ಲಿ ಅಗಿಯೋದು, ಈ ರೀತಿ ಮಕ್ಕಳೇ ರೀಲ್ಸ್ ಮಾಡಿದ್ದಾರೆ.
ನೋಡಿ, ತಾವು ಗಮನಿಸ್ತಾ ಇದೀರಿ, ಒಂದ್ ಕಡೆ ರಿಯಲ್ ಮತ್ತೊಂದ್ ಕಡೆ ರೀಲ್. ಈ ಕಡೆ ಆ ಮುಸುಕುಧಾರಿ ವ್ಯಕ್ತಿ ಆ ಕಾಡಲ್ಲೆಲ್ಲ ಅಲೆದು ತಾನು ತೋರಿಸಿದಂತಹ ಜಾಗ ಅಲ್ಲಿ ಕರ್ಕೊಂಡು ಹೋಗೋದು, ಅಲ್ಲಿ ಇವರೆಲ್ಲ SIT ತಂಡದವರು ಇಟಾಚಿಗಳನ್ನ ತಂದು ಅಗಿಯೋದು. ಇಲ್ಲಿ ಈ ಕಡೆ ಮಕ್ಕಳ ರೀಲ್ಸ್ ಅನ್ನು ಕೂಡ ತಾವು ನೋಡ್ತಾ ಇದ್ದೀರಿ ನೋಡಿ. ಮಕ್ಕಳ ರೀಲ್ಸ್ ಯಾವ ರೀತಿ ಇದೆ ಅಂತಂದ್ರೆ, ಒಬ್ಬ ಮುಸುಕುಧಾರಿ ಆತ ಪ್ಲಾಸ್ಟಿಕ್ ಕವರ್ ಅನ್ನ ತನ್ನ ಮುಖಕ್ಕೆ ಹಾಕೊಂಡಿರೋದು, ಆತನ ಹಿಂದೆ SIT ಅಧಿಕಾರಿಗಳ ರೀತಿಯಲ್ಲಿ ಬೇರೆ ಮಕ್ಕಳು. ಕೈಯಲ್ಲಿ ನೋಡಿ ಗನ್ ಯಾವ ರೀತಿ ಇದೆ ಆ ಮಕ್ಕಳ ಕೈಯಲ್ಲಿ. ಏನ್ ಸೆಕ್ಯೂರಿಟಿ, ಏನ್ ಕತೆ. ಆ ಮಾಸ್ಕ್ ಮ್ಯಾನ್ ಮಾಸ್ಕ್ ಅದ್ಭುತ. ಡಾಗ್ ಸ್ಕ್ವಾಡ್ ಬೇರೆ ಇದೆ ಇಲ್ಲಿ. ಶ್ವಾನದಳವನ್ನು ಕರ್ಕೊಂಡ್ ಬಂದಿದ್ದಾರೆ ಮಕ್ಕಳು. ಜಾಗ ಕರ್ಕೊಂಡು ಹೋಗೋದು, ಆತ ಜಾಗ ಗುರುತಿಸೋದು, ಇವರೆಲ್ಲ ಅಗಿಯೋದು. ಆ ಮುಸುಕುದಾರಿಗೂ ಆ ಮಟ್ಟಿಗೆ ಸೆಕ್ಯೂರಿಟಿ ಸಿಕ್ತೋ ಇಲ್ಲೋ, ಈ ಮಕ್ಕಳು ಆ ಮುಸುಕುದಾರಿಗೆ ಅಂತ ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ ನೋಡಿ. ಅಂದ್ರೆ ನೀವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಮಕ್ಕಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಿದೆ ಒಂದು, ಆಮೇಲೆ ಈ ಕೇಸ್ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಅನ್ನುವಂಥದ್ದು ಮತ್ತೊಂದು. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆಸ್ತಾ ಇರುವಂತಹ ಅಪಪ್ರಚಾರದ ಬಗ್ಗೆಯೂ ಕೂಡ ಭಾರಿ ಸದ್ದಾಗ್ತಾ ಇದೆ, ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಈ ರೀತಿಯ ಬೆಳವಣಿಗೆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಆ ನಿಗೂಢ ವ್ಯಕ್ತಿ ಭೀಮಾ ಅಂತ ಏನು ಇವರೆಲ್ಲ ಕರೀತಾ ಇದ್ದಾರೆ, ಆ ವ್ಯಕ್ತಿ ಈಗ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರೋದು. ರಿಯಲ್ ಪ್ರಕರಣವನ್ನ ರೀಲ್ಸ್ ರೂಪದಲ್ಲಿ ತೋರಿಸಿದ್ದಾರೆ ಮಕ್ಕಳು. ದಿನದಿಂದ ದಿನಕ್ಕೆ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಈ ಪ್ರಕರಣ ಅನ್ನುವಂತ ಪ್ರಶ್ನೆ. ನಿಗೂಢ ವ್ಯಕ್ತಿಯ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಇರೋದು. ಪೊಲೀಸರ ತನಿಖೆ ಮಾದರಿಯಲ್ಲಿ ರೀಲ್ಸ್ ಮಾಡಿ ಮಕ್ಕಳು ಹರಿಬಿಟ್ಟಿದ್ದಾರೆ. ಅಂದ್ರೆ ಮಾಸ್ಕ್ ಮ್ಯಾನ್ ತರ ಒಬ್ಬ ಮಗು ಬರೋದು, ಆತ ಜಾಗ ತೋರಿಸೋದು, ಅಲ್ಲಿ ಅಗಿಯೋದು, ಈ ರೀತಿ ಮಕ್ಕಳೇ ರೀಲ್ಸ್ ಮಾಡಿದ್ದಾರೆ ನೋಡಿ. ತಾವು ಗಮನಿಸ್ತಾ ಇದೀರಿ, ಒಂದ್ ಕಡೆ ರಿಯಲ್ ಮತ್ತೊಂದ್ ಕಡೆ ರೀಲ್. ಈ ಕಡೆ ಆ ಮುಸುಕುಧಾರಿ ವ್ಯಕ್ತಿ ಆ ಕಾಡಲ್ಲೆಲ್ಲ ಅಲೆದು ತಾನು ತೋರಿಸಿದಂತಹ ಜಾಗ ಅಲ್ಲಿ ಕರ್ಕೊಂಡು ಹೋಗೋದು, ಅಲ್ಲಿ ಇವರೆಲ್ಲ SIT ತಂಡದವರು ಇಟಾಚಿಗಳನ್ನ ತಂದು ಅಗಿಯೋದು. ಇಲ್ಲಿ ಈ ಕಡೆ ಮಕ್ಕಳ ರೀಲ್ಸ್ ಅನ್ನು ಕೂಡ ತಾವು ನೋಡ್ತಾ ಇದ್ದೀರಿ ನೋಡಿ. ಮಕ್ಕಳ ರೀಲ್ಸ್ ಯಾವ ರೀತಿ ಇದೆ ಅಂತಂದ್ರೆ, ಒಬ್ಬ ಮುಸುಕುಧಾರಿ ಆತ ಪ್ಲಾಸ್ಟಿಕ್ ಕವರ್ ಅನ್ನ ತನ್ನ ಮುಖಕ್ಕೆ ಹಾಕೊಂಡಿರೋದು, ಆತನ ಹಿಂದೆ SIT ಅಧಿಕಾರಿಗಳ ರೀತಿಯಲ್ಲಿ ಬೇರೆ ಮಕ್ಕಳು. ಕೈಯಲ್ಲಿ ನೋಡಿ ಗನ್ ಯಾವ ರೀತಿ ಇದೆ ಆ ಮಕ್ಕಳ ಕೈಯಲ್ಲಿ. ಏನ್ ಸೆಕ್ಯೂರಿಟಿ, ಏನ್ ಕತೆ. ಆ ಮಾಸ್ಕ್ ಮ್ಯಾನ್ ಮಾಸ್ಕ್ ಅದ್ಭುತ.
ಡಾಗ್ ಸ್ಕ್ವಾಡ್ ಬೇರೆ ಇದೆ ಇಲ್ಲಿ. ಶ್ವಾನದಳವನ್ನು ಕರ್ಕೊಂಡ್ ಬಂದಿದ್ದಾರೆ ಮಕ್ಕಳು. ಜಾಗ ಕರ್ಕೊಂಡು ಹೋಗೋದು, ಆತ ಜಾಗ ಗುರುತಿಸೋದು, ಇವರೆಲ್ಲ ಅಗಿಯೋದು. ಆ ಮುಸುಕುದಾರಿಗೂ ಆ ಮಟ್ಟಿಗೆ ಸೆಕ್ಯೂರಿಟಿ ಸಿಕ್ತೋ ಇಲ್ಲೋ, ಈ ಮಕ್ಕಳು ಆ ಮುಸುಕುದಾರಿಗೆ ಅಂತ ಸೆಕ್ಯೂರಿಟಿಯನ್ನು ಕೊಟ್ಟಿದ್ದಾರೆ ನೋಡಿ. ಅಂದ್ರೆ ನೀವು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಮಕ್ಕಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಿದೆ ಒಂದು, ಆಮೇಲೆ ಈ ಕೇಸ್ ನಗೆ ಪಾಟಲಿಗೆ ಕಾರಣ ಆಗ್ತಾ ಇದೆಯಾ ಅನ್ನುವಂಥದ್ದು ಮತ್ತೊಂದು.